ಅಲ್ಲೊಂದು ಇಲ್ಲೊಂದು ಸಣ್ಣ ಅಪಾದನೆಗಳಿರ್ಬೋದು, ಶಕ್ತಿಶಾಲಿಯಾಗಿ ಇವತ್ತು ರನ್ ಆಗ್ತಾ ಇದ್ದಾವೆ. ಮತ್ತು ಸರ್ಕಾರ ಅನುದಾನ ಕೊಡುವಂತಹದ್ದು, ಅದರ ಮೇಲೆ ಇಡ್ತಾ ಇರುವಂತಹದ್ದು ಇದ್ದೇ ಇದೆ, ಅದರಿಂದ ಏನೂ ಬದಲಾವಣೆ ಆಗೋದಿಲ್ಲ. ಆದರೆ ಈ ಸ್ಥಾನಗಳನ್ನ ಬದಲಾವಣೆ ಮಾಡೋದು ಒಳ್ಳೇದಾಗೋದಿಲ್ಲ, ಯೂನಿವರ್ಸಿಟಿಯ ಈ ಶಿಕ್ಷಣ ಕ್ಷೇತ್ರಕ್ಕೆ ಒಳ್ಳೇದಾಗೋದಿಲ್ಲ ಅಂತ ನಾನು ಮತ್ತೊಮ್ಮೆ ಅವ್ರಿಗೆ ವಿನಂತಿ ಮಾಡ್ಕೊಂತೇನೆ. ಇದನ್ನ ವಿಡ್ರಾ ಮಾಡ್ಕೊಳ್ಳಿ, ಇದನ್ನ ಪುನರ್ ಪರಿಶೀಲನೆ ಮಾಡಬೇಕು ಅಂತ ವಿನಂತಿ ಮಾಡ್ಕೊಂತೇನೆ.
ಸನ್ ಸನ್ಮಾನ್ಯ ಅಧ್ಯಕ್ಷ, ಒಂದೆರಡು ಮಾತಾಡ್ಬಿಡ್ತೀನಿ ಅಣ್ಣ.
ಮಾನ್ಯ ಅಧ್ಯಕ್ಷರೇ,
ಸನ್ಮಾನ್ಯ ಸಭಾಧ್ಯಕ್ಷರೇ, ಇವತ್ತೇನು ಪಂಚಾಯತ್ ರಾಜ್ ಯೂನಿವರ್ಸಿಟಿ ಅಮೆಂಡ್ಮೆಂಟ್ ಬಿಲ್ನ ಸರ್ಕಾರದ ಕಡೆಯಿಂದ ಪ್ರಸ್ತಾವನೆ ಮಾಡಿದ್ದಾರೆ. ಇದು ನಿಜವಾಗ್ಲೂ ಒಂದು ಸ್ವಾಗತಾರ್ಹವಾದಂತಹ ಒಂದು ಬಿಲ್ ಸಭಾಧ್ಯಕ್ಷರೇ. ಯಾಕಂದ್ರೆ ನಾವು ಕರ್ನಾಟಕ ರಾಜ್ಯದಲ್ಲಿ ಇತ್ತೀಚೆಗೆ ನೋಡ್ತಾ ಇದ್ದೀವಿ, ವೈಸ್ ಚಾನ್ಸಲರ್ಗಳು ಇವೆಲ್ಲದರ ಸ್ಥಾನಗಳ ಅಪಾಯಿಂಟ್ಮೆಂಟ್ಗಳಲ್ಲಿ ಗವರ್ನರ್ ಅವರು ಚಾನ್ಸಲರ್ ಸ್ಥಾನದಲ್ಲಿ ಕೂತಿದ್ರಿಂದ, ಅವರ ಕಾರ್ಯಗಳ ಒತ್ತಡ ಇರೋದ್ರಿಂದ ಈ ಎಲ್ಲ ಪ್ರಕ್ರಿಯೆಗಳಲ್ಲಿ ಸಾಕಷ್ಟು ವಿಳಂಬ ಆಗ್ತಾ ಇದೆ. ಆದ್ರಿಂದ ಈ ಒಂದು ಪ್ರಕ್ರಿಯೆಯನ್ನ ಸರಳೀಕರಣಗೊಳಿಸೋದಕ್ಕೋಸ್ಕರ ಸರ್ಕಾರ ಅಲ್ಲಿ ಹೋಗಂತ ವಿದ್ಯಾರ್ಥಿಗಳಿಗೆ ಅಲ್ಲಿ ವಿದ್ಯಾಭ್ಯಾಸದ ಗುಣಮಟ್ಟವನ್ನ ಸೂಕ್ತವಾಗಿ ವಿದ್ಯಾರ್ಥಿಗಳಿಗೆ ಒದಗಿಸ್ಕೊಡ್ಬೇಕು ಅನ್ನೋಂಥ ನಿಟ್ಟಿನಲ್ಲಿ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನ ಆ ವಿಶ್ವವಿದ್ಯಾಲಯಗಳ ಚಾನ್ಸಲರ್ ಆಗಿ ನೇಮಕಾತಿ ಮಾಡೋಕ್ಕೋಸ್ಕರ ಈ ಬಿಲ್ನ ತಂದಿರತಕ್ಕಂಥದ್ದು. ಸಭಾಧ್ಯಕ್ಷರೇ, ಬಹುಶಃ ಇದರಲ್ಲಿ ನನ್ನ ಮಾಹಿತಿಯ ಕೊರತೆ ಇದ್ರೆ ನಮ್ಮ ಮಾನ್ಯ ಸದಸ್ಯರುಗಳು ನನಗೆ ಮಾರ್ಗದರ್ಶನ ಹೇಳ್ಬೋದು. ಆದ್ರೆ ಬಹುಶಃ ನಾನ್ ತಿಳಿದಂಗೆ ಗುಜರಾತಿನ ರಾಜ್ಯದಲ್ಲಿ ಈಗಾಗ್ಲೇನೆ ಬರೀ ಒಂದೆರಡು ವಿಶ್ವವಿದ್ಯಾಲಯಗಳಲ್ಲ, ಎಲ್ಲಾ ವಿಶ್ವವಿದ್ಯಾಲಯಗಳು ಕೂಡ ಉನ್ನತ ಶಿಕ್ಷಣ ಇಲಾಖೆ ಅಡಿಯಲ್ಲಿರ್ತಕ್ಕಂಥ ವಿಶ್ವವಿದ್ಯಾಲಯಗಳು ಕೂಡ ಅಲ್ಲಿ ಮುಖ್ಯಮಂತ್ರಿಗಳನ್ನೇ ಅಲ್ಲಿ ಚಾನ್ಸಲರ್ ಆಗಿ ಮಾಡಿರ್ತಕ್ಕಂಥದ್ದು. ಸನ್ಮಾನ್ಯ ಮುಖ್ಯ ಸನ್ಮಾನ್ಯ ಸಭಾಪತಿಗಳಿವತ್ತು ರಾಜ್ಯದ ಜನರ ನಾಡಿ ಮಿಡಿತ ಸರ್ಕಾರ ಮುಖ್ಯಮಂತ್ರಿಗಳು ಬಿಟ್ರೆ ಬೇರೆ ಯಾರಿಗೂ ಕೂಡ ಅದು ಹತ್ತಿರದಿಂದ ಗೊತ್ತಿರೋದಿಲ್ಲ. ಆದ್ರಿಂದ ರಾಜ್ಯ ಯಾವ ಮಾರ್ಗದಲ್ಲಿ ಹೋಗ್ಬೇಕು, ಯಾವ ಮಾರ್ಗದಲ್ಲಿ ಇವತ್ತು ನಮ್ಮ ಕುಲಪತಿಗಳಾಗಬೇಕು, ವೈಸ್ ಚಾನ್ಸಲರ್ ಯಾವ ತರ ಆಗ್ಬೇಕು ಅನ್ನೋಂಥದ್ದು ಸರ್ಕಾರದಲ್ಲಿ ನಿಖರವಾದಂತ ಮಾಹಿತಿ, ಸರ್ಕಾರದಲ್ಲಿ ನಿಖರವಾದಂತ ಅಂಕಿಅಂಶಗಳಿರೋದ್ರಿಂದ ಮುಖ್ಯಮಂತ್ರಿಗಳೇ ಚಾನ್ಸಲರ್ ಆಗೋದ್ರಿಂದ ವೇಗವಾಗಿ ಎಲ್ಲಾ ಕೆಲಸಗಳನ್ನ ಮಾಡ್ಬೋದು, ರಾಜ್ಯದಲ್ಲಿ ನಮ್ಮ ಮಕ್ಕಳಿಗೆ ಬೇಕಾದಂತ ವ್ಯವಸ್ಥೆಗಳನ್ನ ಮಾಡ್ಬೋದು. ಈಗಾಗ್ಲೇನೆ ಅರ್ಗ ಜ್ಞಾನೇಂದ್ರಣ್ಣ ಅವ್ರು ಹೇಳ್ದಂಗೆ ರಾಜಕೀಯದ ವ್ಯವಸ್ಥೆಗಳಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ಯಾವ ಪಕ್ಷದಿಂದ ನೇಮಕಾತಿಯಾಗಿ ಗವರ್ನರ್ ಆಗ್ಬೋದು, ಬೇರೆ ಪಕ್ಷದಿಂದ ಮುಖ್ಯಮಂತ್ರಿಗಳಾಗಿರ್ಬೋದು. ಆದ್ರೆ ಸರ್ಕಾರದಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳೇ ಚಾನ್ಸಲರ್ ಆದಂತ ಸಂದರ್ಭದಲ್ಲಿ ರಾಜ್ಯದಲ್ಲಿರ್ತಕ್ಕಂಥ ಮಕ್ಕಳಿಗೆ, ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಕೂಡ ನಾವು ಸೂಕ್ತವಾದಂತ ನ್ಯಾಯ ಕೊಡ್ಬೋದು, ವಿದ್ಯಾಭ್ಯಾಸದ ಗುಣಮಟ್ಟವನ್ನ ಕೊಡ್ಬೋದು. ಈ ಒಂದು ಬಿಲ್ಲು ಒಳ್ಳೆ ಬಿಲ್ನ ತಂದಿದ್ದಾರೆ. ಸರ್ಕಾರನ ನಾನು ಈ ಸದನದ ಮುಖಾಂತರವಾಗಿ ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ಬರೀ ಪಂಚಾಯತ್ ರಾಜ್ ಯೂನಿವರ್ಸಿಟಿಗೆ ಇದನ್ನ ಸೀಮಿತಗೊಳಿಸಬೇಡಿ. ಉನ್ನತ ಶಿಕ್ಷಣ ಇಲಾಖೆ ಅಡಿಯಲ್ಲಿರ್ತಕ್ಕಂಥ ಎಲ್ಲ ವಿಶ್ವವಿದ್ಯಾಲಯಗಳಲ್ಲಿ ಕೂಡ ಮಾನ್ಯ ಮುಖ್ಯಮಂತ್ರಿಗಳನ್ನ ಅದರ ಚಾನ್ಸಲರ್ ಆಗಿ ಮಾಡಂತ ಕೆಲಸನ ತಾವು ಮಾಡ್ಬೇಕು ಅಂತ ತಾನು ಮುಖಾಂತರವಾಗಿ ಮನವಿ ಮಾಡ್ಕೋತೀನಿ.
ಮನೆ ಅಧ್ಯಕ್ಷರೇ,
ಸನ್ಮಾನ್ಯ ಅಧ್ಯಕ್ಷರೇ,
ಮಾತಾಡಿ.
ಸನ್ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರೇ ಆಮೇಲೆ ಮಾತಾಡೋದು. ಇಲ್ಲ, ಅಶೋಕ್ ಅವ್ರು ತಾವು ಮಾತಾಡಿ.
ಅಶೋಕ್ ಅವರು ಮಾತಾಡಿ ಮಾಡಿ. ಅಲ್ಲ, ತಾವು ತಾವು ಮಾತಾಡ್ಬಿಡಿ.
ಇಲ್ಲ, ಅವ್ರು ಮಾತಾಡಿ ಮಾತಾಡಿ ನೀವು.
ಮಾನ್ಯ ಅಧ್ಯಕ್ಷರೇ,
ವಿರೋಧ ಪಕ್ಷ.
ನಾನು ಕೊನೆಯಲ್ಲಿ ಮಾತಾಡ್ತೀನಿ.
ಈ ಒಂದು ಬಿಲ್ ಏನ್ ತಂದೆ ತಗೊಂಡು ಬಂದಿದ್ದಾರೆ, ಇದೆಲ್ಲ ಒಂದ್ ಕಡೆಗೆ ದೋಷಪೂರಿತವಾದಂಥ ಬಿಲ್ ಅಂತೇಳಿ ನನಗೆ ಅನಿಸ್ಲಿಕ್ಕೆ ಪ್ರಾರಂಭ ಆಗಿದೆ. ಯಾಕೆ ಅಂತ ಹೇಳಿದ್ರೆ, ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯಕ್ಕೆ ಸಂಬಂಧಪಟ್ಟಂತೆ ತಂದಿರುವಂಥ ಬಿಲ್ ಇರಬಹುದು, ಆದರೆ ಪ್ರಜಾಪ್ರಭುತ್ವದ ವ್ಯವಸ್ಥೆ ಒಳಗಡೆ ಒಂದು ದೊಡ್ಡ ಅಡಿಪಾಯ ಹಾಕಿಟ್ಟಿರುವಂಥ ಈ ಸಂದರ್ಭದಲ್ಲಿ ನಾವು ರಾಜ್ಯಪಾಲರನ್ನ ಎಲ್ಲೋ ಒಂದು ಕಡೆಗೆ ಸ್ವಲ್ಪ ಕೆಳ ಹಂತಕ್ಕೆ ತಗೊಂಡೋಗುವಂಥ ವ್ಯವಸ್ಥೆ ಇದಾಗ್ತಿದೆ ಅನ್ನೋಂಥ ನನ್ನ ನನ್ನ ಮನಸ್ಸಲ್ಲಿರುವಂಥ ಅನಿಸ್ತ ಅನಿಸಿಕೆ ಇದು. ಹಾಗಾಗಿ ಈ ಬಿಲ್ಲು ತರಬೇಕೋ ಬೇಡವೋ ಅಂತೇಳಿ ಸರ್ಕಾರ ಇನ್ನೊಂದ್ಸರಿ ಯೋಚನೆ ಮಾಡುವಂಥದ್ದು ಬಹಳ ಅಗತ್ಯ ಇದೆ ಅಂತೇಳಿ ನಾನು ಭಾವಿಸ್ತೇನೆ. ಯಾಕೆಂದ್ರೆ ಅನೇಕ ಸಂದರ್ಭಗಳಲ್ಲಿ ರಾಜ್ಯಪಾಲರನ್ನೇ ಪ್ರಶ್ನೆ ಮಾಡೋಕ್ಕೆ ಅವಕಾಶ ಇರುವಂತ ಒಂದು ವ್ಯವಸ್ಥೆನೂ ಕೂಡ ನಮ್ಮ ವ್ಯವಸ್ಥೆಯಲ್ಲಿ ಇರೋದ್ರಿಂದ ಏಕಾಏಕಿ ರಾಜ್ಯಪಾಲರನ್ನ ಅಲ್ಲಿಂದ ಬದಲಾವಣೆ ಮಾಡಿ ಮುಖ್ಯಮಂತ್ರಿಗಳನ್ನ ಆ ಜಾಗಕ್ಕೆ ಕೂರಿಸುವಂಥದ್ದು ಎಲ್ಲ ಒಂದು ಕಡೆಗೆ ಸಂವಿಧಾನ ಬಾಹಿರ ಅಂತಲೇ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದು ಹಾಕ್ಬಿಡ್ದು ಯಾರ ಮೇಲೆ ದ್ವೇಷ ಸಾಧನೆ ಮಾಡಬೇಕು? ನಮಗೆ ಅನಿಸ್ತಾ ಇರೋಂಥದ್ದು ಮೊನ್ನೆ ನಡೆದಂಥ ಘಟನೆಗಳ ಗಮನದಲ್ಲಿ ಇಟ್ಕೊಂಡ್ರೆ ಇದೊಂದು ಆರಂಭಿಕ ಹಂತಕ್ಕೆ ನಾವು ಕೈ ಹಾಕ್ತಾ ಇದೀವಿ ಅಂತ ನಮಗೆ ಅನಿಸ್ಲಿಕ್ಕೆ ಶುರು ಆಗಿರುವಂಥದ್ದು. ರಾಜ್ಯಪಾಲರನ್ನ ಪ್ರಶ್ನೆ ಮಾಡುವಂತಹ ಒಂದು ಹಂತಕ್ಕೆ ನ್ಯಾಯಾಲಯಗಳ ಆದೇಶಗಳನ್ನ ಯೋಚನೆ ಮಾಡೋ ಕೂಡ ಒಂದು ಹಂತಕ್ಕೆ ಹೋಗುವಂತ ಪರಿಸ್ಥಿತಿ ನಮ್ಮ ಶಿವಮೊಗ್ಗ ನಮ್ಮ ಈ ರಾಜ್ಯದಲ್ಲಿ ನಡೆದಂತ ಸಂದರ್ಭದೊಳಗಡೆ ಇವತ್ತೆಲ್ಲ ಒಂದ್ ಕಡೆಗೆ ರಾಜ್ಯಪಾಲರಿಗೂ ಕೂಡ ಕಟ್ಟಾಕುವಂತ ಕೆಲಸವನ್ನು ಇಲ್ಲಿ ನಡೀತಾ ಇದೆಯಾ ಅಂತೇಳಿ ಅವ್ರು ಹೇಳಿದ್ರು. ಪಾಪ ಮಾತಾಡಬೇಕಾದ್ರೆ ಬಹಳ ಬ್ಯುಸಿ ಇರ್ತಾರೆ ರಾಜ್ಯಪಾಲರು ಅಂತ, ಮುಖ್ಯಮಂತ್ರಿಗಳು ಬಹಳ ಫ್ರೀ ಇರ್ತಾರ? ಇರಕ್ ಸಾಧ್ಯ ಇಲ್ಲ. ಆ ಕಾರಣ ಕೊಟ್ಟು ನಾವೇನು ಮಾಡ್ಲಿಕ್ಕಾಗಲ್ಲ. ರಾಜ್ಯಪಾಲರು ಬಹಳ ಬ್ಯುಸಿ ಇರ್ತಾರೆ, ಒತ್ತಡ ಇರುತ್ತೆ, ಅದಕ್ಕೋಸ್ಕರ ಅವರನ್ನ ಆ ಜಾಗಕ್ಕೆ ಬೇರೆ ಇನ್ನೊಬ್ರನ್ನ ಜೋಡಿಸ್ಕೊಡ್ಬೇಕು ಅಂತ ಹೇಳುವಂಥದ್ದು ಇದೆಯಲ್ಲ, ಇದೆಲ್ಲ ಒಂದ್ ಕಡೆಗೆ ಇದು ಸಂವಿಧಾನದ ಅಪಚಾರದ ಒಂದು ಮಾತುಗಳು ಅಂತೇಳಿ ನಾನು ಅನ್ಕೊಳ್ತೇನೆ. ಮುಖ್ಯಮಂತ್ರಿಗಳೇನು ಫ್ರೀ ಇರೋದಿಲ್ಲ ಸರ್, ಅವಕ್ಕೆ ಯಾಕಂದ್ರೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಇಷ್ಟೊಂದು ಬ್ಯುಸಿ ಇರ್ತಾರೆ. ಆ ಇಲ್ಲಿಗೂ ಪಾಪ ಬಂದಿಲ್ಲ, ಅಡ್ ಬ್ಯುಸಿ ಇದ್ದಾರೆ ಅವ್ರು. ಸೊ ಒಟ್ಟಾರೆ ನಾನು ಹೇಳಕ್ ಹೊರಟಿರೋದು ಏನು ಅಂದ್ರೆ, ಎಲ್ಲೋ ಒಂದ್ ಕಡೆ ದ್ವೇಷದ ಒಂದು ಮಾನಸಿಕತೆ ಈ ಒಂದು ಬಿಲ್ಲಲ್ಲಿ ಇದೆ ಅಂತೇಳಿ ನಾನು ನನಗಂತೂ ಅನಿಸ್ತಾ ಇದೆ.
ಓಕೆ ಓಕೆ ಆಯ್ತು.
ಇದು ಸಕಾರಾತ್ಮಕವಾಗಿಲ್ಲ ಇವತ್ತು.
ತಾವು ಹೇಳಿದ್ದನ್ನ
ಸೊ ಹಾಗಾಗಿ ಹಾಗಾಗಿ ಇದನ್ನ ನಾವು ಈ ಬಿಲ್ಲನ್ನು ವಿರೋಧ ಮಾಡ್ತೇವೆ.
ಆಯ್ತು.
ಯಾವುದೇ ಕಾರಣಕ್ಕೆ ಈ ಬಿಲ್ಲನ್ನು ಪಾಸ್ ಮಾಡ್ಲಿಕ್ಕೆ ನೀವು ನಿಮ್ಮ ಅಧ್ಯಕ್ಷತೆಯಲ್ಲಿ ಆಗಬಾರ್ದು ಅಂತ ನನ್ನೊಂದು ಅಭಿಪ್ರಾಯ ಇದೆ. ನಿಮ್ಮ ಅಧ್ಯಕ್ಷತೆಯಲ್ಲಿ ಏನೇನೆಲ್ಲ ಆಗಬೇಕು ಅದು ಆಗ್ಬೇಕು, ಆದ್ರೆ ಈ ತರದ ಬಿಲ್ಗಳಿಗೆಲ್ಲ ನೀವು ಶಕ್ತಿ ಕೊಡಬಾರ್ದು ಅನ್ನೋಂಥ ಒಂದು ವಿನಂತಿಯನ್ನ ನಾನು ನಿಮ್ಮ ಮೂಲಕ ನಾನು ಮಾಡ್ತೇನೆ.
ಸಭಾಧ್ಯಕ್ಷರೇ, ನಾನು ಮಾತಾಡ್ತೀನಿ. ಸಭಾಧ್ಯಕ್ಷ.
ವಿರೋಧ ಪಕ್ಷದ ನಾಯಕರು.
ಮಾನ್ಯ ಖರ್ಗೆ ಅವರು ಕೂಡ ಇದ್ರ ಬಗ್ಗೆ ಬಹಳಷ್ಟು ಸಂಗತಿಗಳನ್ನ ಅರ್ಥ ಮಾಡ್ಕೊಂಡು ಕೆಲಸ ಮಾಡ್ತಿರೋಂಥ ಒಬ್ಬ ಮಿನಿಸ್ಟರ್ ನೀವು. ನೀವು ಎಲ್ಲ ಒಂದ್ ಕಡೆಗೆ ಇದಕ್ಕೆ ಕೈ ಹಾಕಬಾರ್ದು ಅಂತೇಳಿ ನಿಮ್ಮಲ್ಲೂ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ.
ಆಯ್ತು, ಆಯ್ತು, ತಾವು ಮುಗಿಸ್ರಿ.
ದಯಮಾಡಿ ದ್ವೇಷದ ರಾಜಕಾರಣ ಇದರೊಳಗೆ ಅಡಗಿದೆ ಅಂತ ನನಗಂತೂ ಅನಿಸಿದೆ.
ಅಲ್ಲ,
ಇದು ಮಾಡಕೂಡದು ಅಂತೇಳಿ ನಾನು ಒತ್ತಾಯವನ್ನ, ಆಗ್ರಹವನ್ನ ನಾನು ಮಾಡ್ತೇನೆ.
ಆಯ್ತು.
ಸಭಾಧ್ಯಕ್ಷರೇ,
ಅಲ್ಲ ಅಲ್ಲ,
ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷ, ಒಂದೇ ನಿಮಿಷ,
ವಿರೋಧ ಪಕ್ಷದ ನಾಯಕರು
ಮಾನ್ಯ
ಒಂದೇ ನಿಮಿಷ,
ಮಾತಾಡ್ಲಿ, ಇನ್ನು
ಅಧ್ಯಕ್ಷರೇ,
ಒಂದೇ ನಿಮಿಷ,
ಸಬ್ಜೆಕ್ಟ್ ಬಹಳ ಅದವು.
ಮಾನ್ಯ ಅಧ್ಯಕ್ಷರೇ,
ಇಲ್ಲ ಒಂದೇ ನಿಮಿಷ, ಎರಡೆರಡು ಮಾತು ಮಾತಾಡಿದ್ದಕ್ಕೆ ಸಂಬಂಧಪಟ್ಟಂಗೆ ಸಭಾಧ್ಯಕ್ಷರೇ, ಏನೀಗ ಪಂಚಾಯತ್ ರಾಜ್ ಇದರಿಂದ ರಾಜ್ಯಪಾಲರ ವಿಶ್ವವಿದ್ಯಾಲಯದ ಕುಲಪತಿಯನ್ನ ಬಿಟ್ಟು ಒಂದೇ ನಿಮಿಷ, ನಂದು ಒಂದೇ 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 ನಿಮಿಷ ಬಿಟ್ಟು ಈಗೇನು ಮುಖ್ಯಮಂತ್ರಿಗಳನ್ನ ಕುಲಾಧಿಪತಿ ಕುಲಾಧಿಪತಿಯಾಗಿ ನೇಮಕ ಮಾಡಕ್ ಹೊರಟಿದ್ದಾರೆ, ಇದೆಲ್ಲ ಒಂದು
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ ಕೇಳ್ರಿ ನಮ್ದು.
ಅಲ್ಲ, ಒಂದ್ ನಿಮಿಷ ಅವ್ರು ಮಾತಾಡ್ಲಿ.
ಈಗ ಅಶೋಕ್
ಎಲ್ಲ ಒಂದ್ ಕಡೆ
ಪಾಟೀಲ್ರ,
ಅಶೋಕ್
ರಾಜ್ ನಮ್ಮ
ಇಲ್ಲ
ಅವರು ಅಶೋಕ್ ಅವರು ಕೇಳಿ, ಅಶೋಕ್ ಅವರು
ರಾಜಕೀಯ ಇದರಲ್ಲಿ
ಇಲ್ಲ, ಒಂದ್ ನಿಮಿಷ ಅವ್ರಿಗೆ
ಎದ್ದು ನಿಂತ ಮೇಲೆ ನಾನು
ರಾಜ್ಯಪಾಲರನ್ನ
ಅವಕಾಶ ಕೊಟ್ಟವಿ, ಎರಡು ನಿಮಿಷ ಮಾತಾಡಿದ್ರೆ
ಅಲ್ಲ
ಅಲ್ಲ, ಮಾನ್ಯ ಅಶೋಕ್ ಅವರು ಎದ್ದು ನಿಂತ
ನಿಮಗೂ ಕೊಡ್ತಾರೆ.
ಒಂದೇ ನಿಮಿಷ
ಮೇಲೆ ಅವ್ರಿಗೆ ಪ್ರಿವಿಲೇಜ್ ಇರ್ತದೆ, ಮಾತಾಡ್ಲಿ ಅಂತ ನಾನು ಸುಮ್ಮನೆ ಕೂತೆ.
ಇಲ್ಲ, ನಾವು ಅವರಿಗೆ ಹೇಳಿದ್ವಿ,
ನೀವು ಮತ್ತೊಬ್ಬರಿಗೆ ಅವಕಾಶ ಕೊಟ್ರಿ.
ಸಭಾಧ್ಯಕ್ಷ, ಒಂದೇ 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 ನಿಮಿಷ ಅಣ್ಣ.
ಮತ್ತೆ ಅವರು ಅವ್ರಿಗೆ ಹೇಳಿದ್ರು, ನಾವು ಅವರಿಗೆ ಹೇಳಿದ್ವಿ, ಅವರು ಅವ್ರಿಗೆ ಹೇಳಿದ್ರು, ಮತ್ತೆ ಆಯ್ತು ಹೇಳ್ರಿ.
ಏನಿಲ್ಲ, ಶರತ್ ಬಚ್ಚೇಗೌಡರು ಹೇಳಿದ ಮಾತಿಗೆ ಚನ್ನಬಸಪ್ಪರು ಹೇಳಿದ ಮಾತಿಗೆ ಒಂದೆರಡು ಮಾತು, ಒಂದೇ ಒಂದು ಮಾತು ಹೇಳ್ತೀನಿ. ಶರತ್ ಬಚ್ಚೇಗೌಡರು ತುಂಬಾ ವಿದ್ಯಾವಂತರು, ಬುದ್ಧಿವಂತರು, ಇಲ್ಲಿ ಸದನದಲ್ಲಿ ಸಮೇತ ತುಂಬಾ ಚೆನ್ನಾಗಿ ಮಾತಾಡ್ತಾರೆ ಆಕ್ಚುಲಿ ಅವರು. ಹಂಗಾಗಿ ಒಬ್ಬ ರಾಜ್ಯಪಾಲರು ಮುಖ್ಯಮಂತ್ರಿಗಳಿಗಿಂತ ಬ್ಯುಸಿಯಾಗಿರ್ತಾರೆ ಅಂತಕ್ಕಂಥ ಪದನ ಯೂಸ್ ಉಪಯೋಗ ಮಾಡಿದ್ರು. ಮುಖ್ಯಮಂತ್ರಿಗಳು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದ ಎಲ್ಲ ವಿಚಾರಗಳನ್ನ ನೋಡ್ಬೇಕು. ಮುಖ್ಯಮಂತ್ರಿಗಳ ಒಬ್ಬ ಶಾಸಕರೇ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡ್ತಕ್ಕಂಥದ್ದು ಅಧಿವೇಶನ ಸಂದರ್ಭದಲ್ಲಿ ಸಿಗ್ತಾರೆ ಬಿಟ್ರೆ ಬೇರೆ ಸಂದರ್ಭದಲ್ಲಿ ಅವರು ಕೂಡ ತುಂಬಾ ಬಿಸಿ ಇರ್ತಾರೆ. ಈ ನಿಟ್ಟಿನಲ್ಲಿ ಎಲ್ಲೋ ರಾಜಕೀಯವಾಗಿ ರಾಜ್ಯಪಾಲರ ಅಧಿಕಾರವನ್ನ ಮೊಟಕುಗೊಳ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ರೆ ನಿಜವಾಗ್ಲೂ ಕೂಡ ಇದು ನಮ್ಮ ಸಂವಿಧಾನಕ್ಕೆ ವಿರೋಧಿಯಾಗಿರ್ತಕ್ಕಂಥದ್ದು. ಮಾನ್ಯ ಏನು ನಮ್ಮ ಖರ್ಗೆಜಿ ಅವರಿದ್ದಾರೆ, ಇದು ನಮ್ಮ ಅಶೋಕಣ್ಣವರು ಮತ್ತೆ ನಮ್ಮ ಅಶ್ವಥ್ ನಾರಾಯಣವ್ರು ಹೇಳ್ದಂಗೆ ದಯವಿಟ್ಟು ಅದನ್ನು ವಾಪಸ್ ತಗೋಬೇಕು.
ಓಕೆ,
ಯಾಕೆಂದ್ರೆ ಇಡೀ ಕರ್ನಾಟಕ ರಾಜ್ಯದ ಎಲ್ಲಾ ವಿದ್ಯಾವಂತ ಯುವಕರು ಸಮೇತ ಇದನ್ನು ನೋಡ್ತಾ ಇರ್ತಾರೆ.
ಆಯ್ತು ಮಂಜುನಾಥ್, ಆಯ್ತು ಆಯ್ತು, ತಾವು ಮಾತಾಡೋದು ಕೂತ್ಕೊಡ್ರಿ ಕೂತ್ಕೊಡ್ರಿ ಕೂತ್ಕೊಡ್ರಿ.
ಖಂಡಿತವಾಗ್ಲೂ ಕೂಡ ಈ ಬಿಲ್ನ ವಾಪಸ್ ತಗೋಬೇಕು ಅಂತಕ್ಕಂಥ ಮನವಿನ ಮಾಡ್ತೀನಿ. ಸಭಾಧ್ಯಕ್ಷರೇ.
ಇಲ್ಲ, ಅವ್ರಿಗೆ ಒಂದು ಪಾಟೀಲ್ರ ಒಂದೇನೋ ಮಾತಾಡ್ತಾರಂತೆ, ಎರಡು ನಿಮಿಷ ತಗೋರಿ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಗ್ರಾಮೀಣಾಭಿವೃದ್ಧಿ ಸಚಿವರು ಏನು ತಿದ್ದುಪಡಿ ತಂದಿದ್ದಾರೆ, ಅದನ್ನು ನಾನು ಸ್ವಾಗತ ಮಾಡ್ತೀನಿ. ಮಾನ್ಯ ಅಧ್ಯಕ್ಷರೇ, ಈ ಒಂದು ಪರಿಕಲ್ಪನೆ ಹೊಂದಿದಂಥ ಇಡೀ ದೇಶದಲ್ಲಿ ಏಕೈಕ ವಿಶ್ವವಿದ್ಯಾಲಯ ಕರ್ನಾಟಕದಲ್ಲಿ ಗ್ರಾಮೀಣ ಅಭಿವೃದ್ಧಿ ವಿಶ್ವವಿದ್ಯಾಲಯ. ಮೊನ್ನೆ ನಾನು ಏಳನೇ ತಾರೀಕಿನ ದಿವಸ ಇಡೀ ದಿವಸ ಇದ್ದು ಎಲ್ಲ ಕಡೆ ಹೋಗಿ ಓಡಾಡಿ ನೋಡಿ ಬಂದಿದ್ದೇನೆ. ನನಗೆ ಆಶ್ಚರ್ಯ ಆಯಿತು, ಏನಿದು ಪ್ರತ್ಯೇಕ ವಿಷಯಗಳ ಬಗ್ಗೆ ಒಂದೊಂದು ವಿಶ್ವವಿದ್ಯಾಲಯ ಸ್ಥಾಪನೆ ಮಾಡಿದರೆ ಅದಕ್ಕೆ ಏನು ಅರ್ಥ ಇರುತ್ತೆ? ನನಗೆ ಉತ್ತರ ಸಿಕ್ಕಿರಲಿಲ್ಲ. ನಾನು ಅಲ್ಲಿ ಹೋದ್ಮೇಲೆ ನನಗೆ ಸಂತೋಷ ಆಯಿತು. ಇವತ್ತು ಅಲ್ಲಿ ಹೋದ್ಮೇಲೆ ಮೊದಲು ಗಾಂಧೀಜಿಯವರ ಒಂದು ಆಶ್ರಮವನ್ನು ಮಾಡಿದ್ದಾರೆ, ಅದೇ ನಮ್ಮನ್ನು ಸ್ವಾಗತ ಮಾಡಿಸ್ತದೆ.
ಸಾಬರಮತಿ ಆಶ್ರಮ. ಹೌದು ಹೌದು ಹೌದು
ನಂತರ ಬೇರೆ ಬೇರೆ ಗ್ರಾಮೋದ್ಯೋಗಗಳನ್ನ ಮತ್ತು ಸ್ಕಿಲ್ ಡೆವಲಪ್ಮೆಂಟನ್ನು, ಆ ಥರ ಗ್ರಾಮೀಣ ಅಭಿವೃದ್ಧಿ ಯಾವ ಥರ ಇರಬೇಕು. ಮಾನ್ಯ ಅಧ್ಯಕ್ಷರೇ, ನನಗೆ ಸಂತೋಷ ಏನಂದ್ರೆ ವೆಸ್ಟ್ ಬೆಂಗಾಲಿಂದ ಹುಡುಗರು ಓದಲಿಕ್ಕೆ ಬಂದಿದ್ದಾರೆ, ಅಸ್ಸಾಂಲಿಂದ ಬಂದಿದ್ರು, ಬೇರೆ ಬೇರೆ ಪ್ರದೇಶದಿಂದ ಬಂದಿದ್ದಾರೆ.
ಹೌದು ಹೌದು,
ಈ ವಿಷಯ ಇಡೀ ದೇಶದ ಯಾವ ರಾಜ್ಯದಲ್ಲಿ ಕೂಡ ಈ ಪರಿಕಲ್ಪನೆ ಇಲ್ಲ. ಹಾಗಾಗಿ ಅದು ಒಂದು ಹೊಸ ಚಳವಳಿ ಅಂತ ಕಂಡುಹಿಡಬೇಕು. ಗ್ರಾಮೀಣ ಅಭಿವೃದ್ಧಿ ಕಡೆ ನಾವು ದಿಕ್ಕು ತಪ್ಪಿಸಿ ಹೋಗಬೇಕಾಗಿದೆ. ಯಾಕಂದ್ರೆ ಇವತ್ತು ನಗರಗಳು ಜಾಸ್ತಿ ಬೆಳೀತಾ ಇದ್ದಾವೆ, ಬೆಳೆದಾಗೆಲ್ಲ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದ್ದಾವೆ. ಹಳ್ಳಿಗಳು ಜೀವಂತವಾಗಿ ಉಳಿಬೇಕು, ಅಲ್ಲಿ ಅಭಿವೃದ್ಧಿ ಆಗಬೇಕು, ಅಲ್ಲಿ ಜನರಿಗೆ ಕೈ ಕೆಲಸ ಸಿಗಬೇಕು ಅನ್ನುವಂಥ ಮಾತನ್ನ ನಾವಿಲ್ಲಿ ಒಪ್ಪಬೇಕಾಗ್ತದೆ. ಮಾನ್ಯ ಅಧ್ಯಕ್ಷರೇ, ಗಾಂಧೀಜಿಯವರೊಂದು ಎಚ್ಚರಿಕೆ ಕೊಟ್ಟಿದ್ರು. ನಮ್ಮ ಆವತ್ತು ನಲವತ್ತು ಕೋಟಿ ಜನಸಂಖ್ಯೆ ಇದ್ದಾಗ ಈ ದೇಶದ ಸಂಪತ್ತೇ ನಮ್ಮ ದೇಶದ ಜನತೆಯ ಕೈಗಳು, ಇದೇ ನಮ್ಮ ದೊಡ್ಡ ಸಂಪತ್ತು ಅನ್ನುವಂಥ ಮಾತನ್ನು, ಆ ಸಂಪತ್ತನ್ನ ನಾವು ಇವತ್ತು ಉಳಿಸ್ಕೋಬೇಕಾಗಿದೆ. ಮಾನ್ಯ ಅಧ್ಯಕ್ಷರೇ, ಇವತ್ತು ನಿರುದ್ಯೋಗ ಸಮಸ್ಯೆಯನ್ನು ಎದುರಿಸ್ತಾ ಇದ್ದೀವಿ. ಯಾವ ಸರ್ಕಾರ ಬಂದರೂ ಕೂಡ ನಿರುದ್ಯೋಗ ಸಮಸ್ಯೆ ಬಗೆಹರಿಸೋದು ಭಾರಿ ಕಷ್ಟ ಇದೆ. ಬರೀ ಕಲ್ತವ್ರು ಮಾತ್ರ ಉದ್ಯೋಗಕ್ಕೆ ಹೋಗ್ತಾರೆ, ಅವ್ರು ಮಾತ್ರ ಎಂಪ್ಲಾಯ್ಮೆಂಟ್ ರಿಜಿಸ್ಟ್ರೇಷನ್ ಮಾಡ್ತಾರೆ, ಅವ್ರು ಮಾತ್ರ ದಾಖಲೆ ಮಾಡ್ತಾರೆ. ಆದರೆ ಯಾರು ಕಲ್ತಿಲ್ಲ, ಡಿಗ್ರಿ ತಗೊಂಡಿಲ್ಲ, ಓದ್ ಬರ್ದಾದವರು ಅವ್ರ ಸಂಖ್ಯೆನೇ ಜಾಸ್ತಿ ಇದೆ. ಅವ್ರ ಬಗ್ಗೆ ಕಾಳಜಿ ಎಲ್ಲಿ ಕೂಡ ಯಾರು ಮಾಡಿಲ್ಲ. ಈ ಗ್ರಾಮೀಣ ವಿಶ್ವವಿದ್ಯಾಲಯ ಮಾಡೋದ್ರಿಂದ ಇವತ್ತು ಗ್ರಾಮೀಣ ಭಾಗದಲ್ಲಿ ಅಭಿವೃದ್ಧಿ ಆಗುವಂಥ ಕೆಲಸಗಳ ಕಡೆಗೆ ಹೆಚ್ಚಿನ ಗಮನ ಕೊಡುವಂಥ ಕೆಲಸ ಆಗ್ತದೆ. ನಾನು ಮಾನ್ಯ ಸರ್ಕಾರಕ್ಕೆ ವಿನಂತಿ ಮಾಡ್ಕೋತೀನಿ, ಗ್ರಾಮೀಣ ಅಭಿವೃದ್ಧಿ ಸಚಿವರಿಗೆ, ದಯಮಾಡಿ ಏನು ಗಾಂಧೀಜಿಯವರು Belagavi ಗೆ ಬಂದು ನೂರು ವರ್ಷ ಆಗ್ತಾ ಇದೆ, ಇಪ್ಪತ್ತ್ ಮೂರನೇ ತಾರೀಕಿನ ದಿವಸ, ಇಪ್ಪತ್ತು ಐದು ಇಪ್ಪತ್ತಾರು ಅವತ್ತು ಇದಕ್ಕೆ ಮಹಾತ್ಮ ಗಾಂಧೀಜಿ ಗ್ರಾಮೀಣ ಅಭಿವೃದ್ಧಿ ವಿಶ್ವವಿದ್ಯಾಲಯ ಅಂತ ಇಟ್ಟರೆ ಒಂದು ಕರ್ನಾಟಕಕ್ಕೆ ಕೀರ್ತಿ ಬರ್ತದೆ, ಇಡೀ ದೇಶದಲ್ಲಿ ಹೆಗ್ಗಳಿಕೆಗೆ ಪಾತ್ರ ಆಗ್ತದೆ ಅನ್ನುವಂಥ ಮಾತನ್ನು ಹೇಳಿ, ಮತ್ತು ಇದು ಬಹಳ ತೀವ್ರಗತಿಯಲ್ಲಿ ವ್ಯಾಪಕವಾಗಿ ಬೆಳಿಬೇಕಾಗಿದೆ. ಮಾನ್ಯ ಅಧ್ಯಕ್ಷರೇ, ತಾವು ನೋಡಿರ್ಬೇಕು, ಆ ಪರಿಸರ ಎಷ್ಟು ಸುಂದರವಾಗಿದೆ, ಅಷ್ಟು ಸ್ವಚ್ಛವಾಗಿದೆ, ಅಲ್ಲಿ ಬಹಳ ಉತ್ತಮವಾಗಿ ಬೆಳೆಸಿದ್ದಾರೆ.
ನೋಡಿದ್ರು ನೋಡಿ.
ಮಾನ್ಯ ಎಚ್ ಕೆ ಪಾಟೀಲ್ರಿಗೆ, ಡಿ ಆರ್ ಪಾಟೀಲ್ ನಾನು ಅಭಿನಂದಿಸ್ತೀನಿ, ಬಹಳ ಉತ್ತಮವಾದಂತಹ ಕೆಲಸವನ್ನು ಮಾಡಿದ್ದಾರೆ.
ಹೌದು,
ಅದಕ್ಕೆ ನಾನು ದಯ ದಯಮಾಡಿ ಎಲ್ಲರೂ ವಿನಂತಿ ಮಾಡ್ಕೋತೇನೆ, ಇದು ಮುಖ್ಯಮಂತ್ರಿ ಹಂತ ಹಂತದಲ್ಲಿ ಕೂಡ ಇದಕ್ಕೆ ವಿಚಾರ ಮಾಡಬೇಕಾಗ್ತದೆ ಮತ್ತು ಅದರಲ್ಲಿ ಕೈಗೂಡಿಸಬೇಕಾಗ್ತದೆ. ಆ ಕಾರಣಕ್ಕಾಗಿ ಮುಖ್ಯಮಂತ್ರಿಗಳನ್ನ ಚಾನ್ಸಲರ್ ಮಾಡೋದನ್ನ ನಾನು ಒಪ್ತೀನಿ. ದಯಮಾಡಿ ಅದಕ್ಕೆ ಎಲ್ಲರೂ ಒಪ್ಪಿಗೆ ಕೊಡಬೇಕು ಅಂತ ನಾನು
ಇಲ್ಲ ಮುಗಿಸ್ಬಿಡೋಣ ಗೌಡ್ರ, ಈಗ ಮತ್ತಕ್ಕೆ ಹಾಕ್ಬಿಟ್ಟು ಮಾತಾಡ್ತಾರ.
ಧನ್ಯವಾದ.
ಸರ್, ಸಭಾಧ್ಯಕ್ಷರೇ ಸಭಾಧ್ಯಕ್ಷರೇ ಈಗ ಸರ್ ಅಣ್ಣ
ಅವ್ರು ಮಾತಾಡಿದ್ಮೇಲೆ ನೀವು ಮಾತಾಡೋದು.
ಆಯ್ತು, ಮಾತಾಡಪ್ಪ ಮಾತಾಡಪ್ಪ.
ಆಮೇಲೆ ಆಮೇಲೆ ಮಾತಾಡಿ ಅಣ್ಣ ನೀವು.
ನೀವು ಮಾತಾಡಿ ಸರ್, ಮಾತಾಡಿ.
ಸಭಾಧ್ಯಕ್ಷರೇ, ಈ ಬಿಲ್ಲಲ್ಲಿ ಈ ಬಿಲ್ ಮಾಡಿದ ಕಾರಣ ಎರಡೇ ಇರುದು ಇದರಲ್ಲಿ. ಒಂದು, ಚೀಫ್ ಮಿನಿಸ್ಟರ್ನ ಚಾನ್ಸಲರ್ ಜಾಗದಲ್ಲಿ ಕೂರಿಸ್ಲಿಕ್ಕೆ, ಮತ್ತೊಂದು ಸ್ಟೇಟ್ ಗೌರ್ಮೆಂಟ್ ಏನಂತ ಇದೆ, ಅದರಲ್ಲಿ ಮಿನಿಸ್ಟರ್ ಹೆಸರನ್ನ ಅಳವಡಿಸಿದ್ದಾರೆ. ಇಡೀ ಬಿಲ್ಲಲ್ಲಿ ವೈಸ್ ಚಾನ್ಸಲರ್ ಅನ್ನ ಅಪಾಯಿಂಟ್ ಮಾಡುವಂತ ಸಂದರ್ಭದಲ್ಲಿ ಟೆನ್ ಇಯರ್ಸ್ ಎಕ್ಸ್ಪೀರಿಯನ್ಸ್ ಇರುವಂತ ವ್ಯಕ್ತಿಗಳನ್ನ, ಎಮಿನೆಂಟ್ ಪರ್ಸನಾಲಿಟೀಸ್ ಯಾರನ್ನ ಸೆಲೆಕ್ಟ್ ಮಾಡ್ತಾರೆ, that is the only good point. ಅದೊಂದು ಒಳ್ಳೆ ಪಾಯಿಂಟ್ ಇದೆ ಅದರಲ್ಲಿ. ಹತ್ತು ವರ್ಷ ಎಕ್ಸ್ಪೀರಿಯನ್ಸ್ ಬೇಕು ಈ ಫೀಲ್ಡ್ ಅಲ್ಲಿ ಅಂತ ಹೇಳಿದ್ರೆ ಆ ಒಂದು ಬದಲಾವಣೆ ಕರೆಕ್ಟ್. ಎಜುಕೇಶನ್ ಸಿಸ್ಟಮ್ ಅಲ್ಲಿ, ಯೂನಿವರ್ಸಿಟಿಯಲ್ಲಿ ನಾವು ಆದಷ್ಟು ಫ್ರೀಡಮ್ ಅನ್ನ, ಸ್ವಾಯತ್ತೆಯನ್ನ ನಾವು ಎಜುಕೇಶನ್ ಸೆಕ್ಟರ್ ನಲ್ಲಿ ಯೂನಿವರ್ಸಿಟಿಗಳಿಗೆ ಕೊಡಬೇಕು. ಅದರ ಬದಲು ನಾವು ಪುನಃ ಚಾನ್ಸಲರ್ ಅನ್ನ, ನಮ್ಮ ಗವರ್ನರ್ನ ತೆಗೆದು ಚೀಫ್ ಮಿನಿಸ್ಟರ್ನ ಹಾಕೋದು ಯಾಕಾಗಿ ಇದನ್ನ ಮಾಡ್ತೇವೆ? ರೀಸನ್ ಏನು? ಚೀಫ್ ಮಿನಿಸ್ಟರ್ ಮುಖ್ಯಮಂತ್ರಿಗಳನ್ನ ಗವರ್ನರ್ ಜಾಗದಲ್ಲಿ ಯಾಕೆ ಕೂರಿಸ್ಬೇಕು? ಗವರ್ನರ್ ಏನಾದ್ರೂ ಮಿಸ್ಟೇಕ್ ಮಾಡಿದ್ರ? ಗವರ್ನರ್ ಏನಾದ್ರೂ ಸಮಸ್ಯೆ ಆಗಿದೆಯಾ? ಅಥವಾ ನಿಮಗೆ ಡಿಗ್ರಿ ಕೊಡುವಂತ ಈಗ ಯೂನಿವರ್ಸಿಟಿಯ ಕೆಲಸ ಏನು? ಒಂದು conducting of examination, then giving the degree. ಇದನ್ನು ಇಷ್ಟನ್ನ ಕೊಡ್ಲಿಕ್ಕೆ ಮುಖ್ಯಮಂತ್ರಿಗಳನ್ನ ಪುನಃ ನೀವು ಗವರ್ನರ್ನ ತೆಗೆದು ಮುಖ್ಯಮಂತ್ರಿಗಳನ್ನ ಹಾಕುವ ಉದ್ದೇಶ ಏನು ಅದರಲ್ಲಿ? ಇದು ವೆರಿ ರೆಟ್ರೋಗ್ರೇಡ್ ಅಂದ್ರೆ ಇದು ಹಿಂದೋಗ್ತಾ ಉಂಟು. ನಮ್ಮ ಎಜುಕೇಶನ್ ಸಿಸ್ಟಮ್ ಎಲ್ಲ ಕಡೆ ಮುಂದೋದಾಗ ಈ ರೀತಿಯ ಬಿಲ್ಗಳನ್ನು ತಂದಾಗ ವಿದ್ಯಾರ್ಥಿಗಳಿಗೆ ಸಹಾಯ ಆಗ್ಬೇಕು. ಅಲ್ಲಿರುವಂತ ಟೀಚಿಂಗ್ ಸ್ಟಾಫ್ ಇದ್ದಾರೆ, ಅಕಾಡೆಮಿಷಿಯನ್ಸ್ ಯಾರಿದ್ದಾರೆ, ಅವರಿಗೆ ಸಹಾಯ ಆಗುವಂತ ಒಂದು ವಾತಾವರಣವನ್ನ ನಾವು ಕಲ್ಪಿಸಬೇಕು. ಇದರಲ್ಲಿ ಏನು ಸಹ ಇಲ್ಲ. ಈ ಬಿಲ್ಲಲ್ಲಿ ಟೋಟಲಿ ಪೊಲಿಟಿಕಲಿ ಮೋಟಿವೇಟೆಡ್ ಬಿಲ್ ಅಂತಾರೆ ಇದೆ. ಅವರೊಬ್ಬರು ಮಿತ್ರ ಹೇಳಿದ್ರು, ಮುಖ್ಯಮಂತ್ರಿಗಳಿಗೆ ಸಮಯ ಇರ್ತದೆ, ಗವರ್ನರಿಗೆ ಸಮಯ ಇಲ್ಲ ಅಂತ. ಇದೆಲ್ಲ ಎಕ್ಸ್ಪ್ಲನೇಷನ್ ಖಂಡಿತ ಇದರಲ್ಲಿ ಬರಲೇಬಾರ್ದು. ಮತ್ತೊಂದು, ಇದೇ ಸೆಕ್ಷನ್ ಅಲ್ಲಿ the word shall be reconstituted by the chancellor once in three years which ಅದನ್ನ ಒಮಿಟ್ ಮಾಡಿದ್ದಾರೆ. ಅಂದ್ರೆ ಈಗ ಎಕ್ಸಿಕ್ಯೂಟಿವ್